ಏ ಹೋಗತ್ತ, ಕಾಪಿ ಇಕ್ಕಿದ್ದೆ, ಅರ್ಧ ಬರ್ಧ ಮಳ್ಳಿತ್ತು. ಇನ್ನೂ ಒಂದು ಈಟ್ ಮಾಡ್ಬೇಕಾಗಿತ್ತು. ಗ್ಯಾಸ್ ಅದೇ ಖಾಲಿ ಆತು. ಗ್ಯಾಸ್ ಖಾಲಿ ಆಗ್ಬಿಟ್ರೆ ಒಂಥರ ತಲ್ ಕೆಟ್ಟಂಗಾಗುತ್ತೆ. ಒಲೆ ಮ್ಯಾಗ್ಲದ್ ಕಾಪಿ ಕುಡಿಯಾಕಾಗಲ್ಲ. ಆಲೇನಿ ಹೊಗೆ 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 ಹೊಗೆ. ವಾಸನೆ, ಕುಡಿಯೋಕ್ಕಾಗಲ್ಲ. ಈ ಒಳ್ತಾಗೇನೆ ಒಂದಿಟ್ಟು ಮಳ್ಳಿಸ್ಕೊಂಡ್ ಕೊಡೆ ಕಾಪಿನ, ಮನೆಗೆ ಗ್ಯಾಸ್ ಖಾಲಿ ಆಗೈತಿ ಅಂತೀನಿ. ಅದಿಲ್ಲಿ ಏನಂತಾಳೆ ನೋಡಣ. ಏ ಭಾಗ್ಯ, ಭಾಗ್ಯ, ಏ ಭಾಗ್ಯ! ಏನೋ ಮಂಜಕ್ಕ, ಯಾಕ ಮಾತಾಡಿಸ್ತೆ ಭಾಗ್ಯ ಅಂತ? ಓ, ಇಲ್ಲಿ ನೋಡಿಲಿ, ಕಾಪಿ ಇಕ್ಕಿದ್ದೆ, ಗ್ಯಾಸ್ ಅದೇ ಖಾಲಿ ಆಗೈತೆ ಕಣೆ ನಮ್ಮ ಮನೆಯಾಗೆ. ಇನ್ನ ಈಗ ಸಕ್ಕರೆ ಟೀ ಸಪ್ಪ ಹಾಕಿ ಹಿಂಗೆ ಇಕ್ಕಿ ಹಿಂಗೆ ಹಚ್ಚೈನಿ. ನಾನು ಕಸ ಹೊಡಿಯ ನಂಗೆ ಮಳ್ಳದ್ ಕಾಪಿ ಅಂತ ಸಣ್ಣಕ್ಕೆ ಮಾಡಿ ಬಿಟ್ಟು ಹೋಗೈನಿ. ಅದು ಉರಿತಾನೆ ಇಲ್ಲ, ಗ್ಯಾಸ್ ಖಾಲಿ ಆಗೈತಿ. ನಮ್ಮ ಅಯ್ಯಪ್ಪ ಕೆಲ್ಸಕ್ಕೆ ಹೋಗೈತೆ. ನಮ್ಮ ಅಯ್ಯಪ್ಪ ಕೆಲ್ಸದಿಂದ ಬಂದಮೇಲೆ ತುಂಬಿಸ್ಕೊಂಬತ್ತೀವಿ. ಅದಕ್ಕೇನೆ ಒಂದಿಟ್ಟು ಕಾಪಿ ಕುಡಿಬೇಕಾಗಿತ್ತು, ಅದಕ್ಕೆ ಮಳ್ಳಿಸ್ಕೊಂಡು ಹೋಗೋಣ ಅಂತ ಬಂದೆ. ಏನೋ ಒಂದಿಟ್ಟು ನಿಮ್ಮ ಮನೆಯಾಗ ಗ್ಯಾಸಿನ ಮೇಲೆ ಒಂದಿಟ್ಟು ಮಳ್ಳಸ್ಕೊಡ್ತೀ? ಓ, ನಮ್ಮ ಮನೆ ಖಾಲಿಯಾಗ ಆಲೆ 3-4 ದಿನ ದೊತ್ತಾತು, ನಾವಿನ್ನೂ ತುಂಬಿಸ್ಕೊಂಡೇ ಬಂದಿಲ್ಲವು. ಒಲೆಯಾಗೆ ಮಾಡ್ತಾ ಇದ್ದು ನಾನು ಸದ್ಯಕ್ಕೆ. ಅಲ್ಲಿ ಶಾಂತಮ್ಮರ ಮಂತಾಗ ಯಾರ ಮಂತಾಗ ನಾನು ಮಳ್ಳಿಸ್ಕೆ ಹೋಗು. ನಮ್ಮ ಮನೆಗೆ ಅಲ್ಲಿ 3 ದಿನದ 4 ದಿನನೇ ಆಗ್ತಾ ಬಂತೇನಪ್ಪ ಇವತ್ತಿಗೆ. ಏ, ಒಲೆ ಮೇಲೆ ಕಾಸಿರೆ ಕುಡಿಯಾಕಾಗಲ್ಲ, ಒಂಥರ ಹೊಗೆ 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 ವಾಸನೆ. ಅಲೇನೆ ಗ್ಯಾಸ್ನ ಕಾಪಿ ಕಾಸಿ ಕುಡ್ದು ರೂಢಿ ಆಗೈತಲ್ಲ, ಅದಕ್ಕೆ ಕುಡಿಯಾಕ ಸರ್ ಬರಲ್ಲ ಕಣೆ. ಅದಕ್ಕೆ ನಾನು ನೀನೊಂದಿಟ್ಟು ಮಳ್ಳಸ್ಕೊಡ್ತೀಯನ ಅಂತ ಹೇಳಿ ಅದಕ್ಕೆ ಇದ್ರ ಕೊಯ್ಕೊಂಡು ತಾಂಬಂದೆ. ಈಟ್ ಈಟ್ ಹಿಂಗೆ ಸರ್ ಅನ್ಸ್ಕೊಟ್ಟಿದ್ರೆ ಸಾಕಾಯಿತು. ಪಾಪ ನಿಮ್ಮ ಮನೆಗೂ ಖಾಲಿಯಾಗಿ ತುಂಬಿಸ್ಕೊಂಬಂದಿಲ್ಲ ಅಂತೀಯ. ಬಿಡಲ್ಲ, ಶಾಂತಮ್ಮನ ಯಾರು ನನಗೆ ಕೇಳ್ತೀನಿ ಅದಿಲ್ಲ. ಹಾಂ, ಇದ್ದಿದ್ರೆ ಕಾಸು ಕೊಡ್ತಿದ್ದು ನಮ್ಮ ನಾನೇನು ಇಲ್ಲ ಅಂತಿರ್ಲಿಲ್ಲ. ಆ ಕಾಪಿ ಮಾಡ್ಲದಿನ್ ನೋಡತ್ತು. ಬಿಸಿನೀರು ಕಾಸ್ದಂಗೆ ಆಗುತ್ತೆ, ಮಾಡ್ಕೊಡ್ತಿದ್ದೆ ಇದ್ದಿದ್ರೆ. ಇಲ್ಲ, ನಮ್ಮ ಮನೆ ವಾಲೆ 3 ದಿನದ ಗೊತ್ತಾತು, ತುಂಬಿಸ್ಕೊಂಬಂದಿಲ್ಲ. ಆತ್ರಿ ಭಾಗ್ಯಮ್ಮ, ಮಂಜಕ್ಕ, ಹಿಂಗೆ ಮಾತಾಡ್ತೀರಾ? ಏ, ಯಾತಿಲ್ಲ ಹೇಳು. ಮಂಜಕ್ಕರ್ದು ಗ್ಯಾಸ್ ಖಾಲಿ ಆಗೈತಂತೆ, ಅದಕ್ಕೆ ಕಾಪಿ ಇಕ್ಕಿದ್ದೆ, ಮುಂದಿನ ಸೂಸ ಮಾಡ್ಬೇಕಾಗಿತ್ತು. ಅದೇ ಯಾಕ ಗ್ಯಾಸ್ ಖಾಲಿ ಆತು, ಅದಕ್ಕೆ ಒಂದಿಟ್ಟು ಮಳ್ಳಿಸ್ಕೊಂಡು ಕೊಡು ಅಂತ ತಂದಿದ್ಲು ಕಾಪಿ ಪಾತ್ರೆ ಹಿಡ್ಕೊಂಡು. ಅದಕ್ಕೆ ನಮ್ಮದು ಗ್ಯಾಸ್ ಖಾಲಿ ಆಗಲ್ಲ 3 ದಿನ ಆತಮ್ಮ ನಮ್ದು, ನಮ್ಮ ಅಯ್ಯಪ್ಪಿನ ತುಂಬಿಸ್ಕೊಂಬಂದಿಲ್ಲ ಅಂತ ಹೇಳಿ ಹೇಳ್ತಿದ್ದೆ. ಏನು ಮಾಡೋಣ, ಗ್ಯಾಸ್ ಖಾಲಿ ಆದರೆ ಹೆಂಗಸ್ರಿಗೆ ಒಂದು ತಲೆನೋವು ಹೋಗತ್ತ. ಕಾಪಿ ಕಾಸೋದ್ರಿಂದ ಹಿಡ್ದು ಅಡುಗೆ ಮಾಡೋದು ಎಲ್ಲ ತಲೆನೋವೇನಿ. ಗ್ಯಾಸ್ ಇರ್ಬೇಕಂತ ತಾಯಿ ಹೇಳು. ನನಗಂತೂ ಹೆಂಗ ಸೌದೆ ಉರಿಯೋದು ಸರಿಯಾಗೈತಿ. ಬಿಸಿಲಿಗೆ ಸೌದೆ ಏನೋ ದಗ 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 ಉರಿತಾವೆ. ಮಳೆಗಾಲದಾಗಲೇ ಒಲೆ ಹಚ್ಚಕ್ಕಾಗಲ್ಲ. ಅದಕ್ಕೆ ನಾನು ಸುಮ್ಮನೆ ಮಾಡ್ತಾ ಇದ್ನಿ. ದೀಪುರ್ದಂಗೆ ಉರಿತಾ ಸೌದೆ, ಚೆನ್ನಾಗಿದ್ದಾವೆ ಗಟ್ಟಿ ಸೌದೆ ಅಂತ ಹೇಳಿ ಅದಕ್ಕೆ ಒಲೆಯಾಗೆ ಮಾಡ್ತಾ ಇದ್ನಿ. ಸದ್ಯಕ್ಕಿನ್ನ ತುಂಬಿಸ್ಕೊಂಬಂದಿಲ್ಲ. ಇವತ್ತು ಬೈನಾಗ ಹೇಳ್ಬೇಕು ನಾನು, ನಮ್ಮ ಅಯ್ಯಪ್ಪ ತುಂಬಿಸ್ಕೊಂಬರ ಮರಯ, ಕಾಪಿ ಪಾಪಿ ಕಾಸಕ್ಕೆ ಹಿಂಗೆ ಗ್ಯಾಸ ಅಂತ ಹೇಳಿ ಹೇಳ್ಬೇಕು. ಈ ಅಮ್ಮಯ್ಯ, ಅಲ್ಲಿಂದ ಏನು ಅದನ್ನ ಹಿಡ್ಕೊಂಬಂದಿದ್ಯಾ ಕಾಪಿ ತಪ್ಲೇನು? ಅಲ್ಲೆಲ್ಲ ನಾವು ಒಂದೆರಡು ಸೌದಿಕ್ಕಿ ಹಿಂಗೆ ಸರ್ ಅನ್ಸದ ಕಾಪಿ ಕಾಸಕ್ಕೂ ಮಳ್ಳಿಸ್ಕೊಂಡ್ ಕೊಡು ಅಂತ ತಂದಿದ್ದೆ. ಹೋಗ, ಅಲ್ಲೆಲ್ಲ ನಾವು ಒಲೆ ಮೇಲೆ ಇಕ್ಕೋಗು. ಒಂದೆರಡು ಎರಡು ಸಣ್ಣವ ಹಿಂಗೆ ಸೌದೆ ಅಂತವ, ಕಡ್ಡಿ ಪಿಳ್ಳೆ ಅಂತ ಸೌದೆ ಅಂತವ ಇಕ್ಕಿ ಸರ್ರನ್ಸಿರೋ ಆಗುತ್ತೆ. ಆ ಕಾಪಿ ಪಾತ್ರೆ ಹೊತ್ಕೊಂಡು ಕಾಪಿ ಮಳ್ಳಿಸ್ಕೊಂಡ್ ಕೊಡು ಅಂತ ಇಲ್ಗಾನ ತಂದಿದ್ಯಲ್ಲೇ ಮಂಜಕ್ಕ ನೀನು. ಹೋಗವು, ಹೇಳು. ಓ ಜೈ, ಒಲೆಯಗುಳ್ದಾಗ ಕುಡಿಯೋಕ್ಕಾಗಲ್ಲ ಕಾಪಿನ, ಅದಕ್ಕೆ ಮತ್ತು ನಾನು ತಂದಿರೋದು. ಒಲೆಯ ಕಾಸ್ಕೊಂಡು ಕುಡಿಯಂಗಿದ್ದಿದ್ರೆ ನಾನೇ ತತ್ತಿದ್ದೆ. ಒಲೆ ಹತ್ತಾಗೆ ಕಾಪಿ ಅಡುಗೆ ಮಾಡಿದ್ರೆ ಹೆಂಗ ಉಣ್ ಬತ್ತಾಯಿ? ಕಾಪಿ ಕಾಸಿರೋ ಒಲೆಗಳ್ದು ಅಲೆ ಕುಡಿಯಕ್ಕೆ ಸರ್ ಬರೋಲ್ಲ. ಅಲೆ ಗ್ಯಾಸ್ನಾಗ ಮಳ್ಳಿಸ್ಕೊಂಡು ಕುಡ್ದು ಅಲೆ ರೂಢಿ ಆಗೈತೆ. ಒಲೆ ಮೇಲೆ ಏನಾನ ಕಾಸು ಅದು ಅಲೆನೇ ಕುಡಿಯಾಕ ಸರ್ ಬರೋಲ್ಲ. ಹೊಗೆ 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 ವಾಸನೆ ಬಂದಂಗೆ ಆಗುತ್ತೆ. ಒಲೆ ನೀವು ಸ್ಯಾನ್ ಬಿತ್ರ್ಯಾರ ಕಣಮ್ಮ. ಅಬ್ಬಾ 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 ಅಬ್ಬಾ, ಈಗಿನ ಹೆಂಗಸರು ಏ ಸುಮಾರು ಅದಾರಲ್ಲ ಬಿಡು. ಒಲಿಯ ಕಾಸಿರೋ ಕಾಫಿ ಕುಡಿಯೋಕ್ಕಾಗಲ್ಲ ಅಂತೀರಲ್ಲೇ ತಾಯರ. ಏನು ಮೊದಲೆಲ್ಲ ಗ್ಯಾಸೇ ಇದ್ವಿ? ಒಲಿಯ ಕಾಸಿರೋ ಕಾಫಿ ಕುಡಿಯೋಕೆ ಸರ್ ಬರಲ್ಲ ನಮಗೆ ಅಂತೀರಲ್ಲ. ಅಲ್ಲ, ನಿಮಗೆ ನೋಡೆ ತಾಯಿ ಎಂತಾರು. ಅಬ್ಬಬ್ಬಬ್ಬಬ್ಬ, ಮೊದ್ಲಿಂದೆಲ್ಲ ಮಾಡ್ತಾ ಇದ್ರಮ್ಮ. ಹಾ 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 ಹಾ, ಬೋಲೆ ಹೆಂಗಸ್ರು ಕಣಮ್ಮ ಇವಾಗ್ನಾರು. ಏನ್ ನಿಂಗಜ್ಜಿ, ಯಾರನ್ನ ಬೈತಾ ಇದೀಯಾ? ಈಗ ಇವಳು ಮಂಜಕ್ಕನ್ ಅಲ್ಲ, ಕಾಪಿ ತಪ್ಲೆ ಹೊತ್ಕೊಂಡು ನಮ್ಮ ಮನೆಗೆ ಗ್ಯಾಸ್ ಖಾಲಿ ಆಯ್ತು, ಒಂದಿಟ್ಟು ಕಾಫಿ ಮಾಡ್ಲಿಸ್ಕೊಂಡ್ ಕೊಡು ಅಂತ ಭಾಗ್ಯಮ್ಮನ್ ತಂದವಳಲ್ಲಿ. ಅಯ್ಯೋ ದೇವ್ರಿ, ಅದಕ್ಕೇನಿ ಏ ಹೋಗೆ ತಾಯಿ ಒಲಿಯ ಕಾಸು ಅಂತ ಹೇಳಿರೆ ಒಲಿಯ ಬದ್ ಕಾಫಿ ಕುಡಿಯೋಕ್ಕಾಗಲ್ಲ ಅಂತಾಳಲ್ಲಿ. ಅಲೇ ಗ್ಯಾಸ ಇವೆಲ್ಲ ನಿಂತ್ರೆ ಒಲೆನೇ ಗಟ್ಟಿ ಹೆಂಗಸ್ರಿಗೆ. ಏನು ಗ್ಯಾಸು ಗ್ಯಾಸು. ಇವಾಗ ಏನು ಗ್ಯಾಸಿ, ಕುಕ್ಕರು, ಮಿಕ್ಸ್ನಿ. ಅಯ್ಯೋ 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 ಅಯ್ಯೋ, ಈಗ ಹೆಂಗಸ್ರು ನೋಡಬೇಕು. ಒಂದಿನ ಕರೆಂಟ್ ಹೋತು ಅಂದರೆ ಅಲೇನಿ ಅಡುಗೆ ಮಾಡಕ್ಕೆ ಖಾರ ರುಬ್ಬಕ್ಕೆ ಖಾರ ರುಬ್ದಿಲ್ದಂಥ ಸಾರು. ಗ್ಯಾಸ್ ಖಾಲಿ ಆದರೆ ಒಲೆಯ ಮಾಡೋಕ್ಕಾಗಲ್ಲ. ಅಲ್ಲಿ ಹೋಟ್ಲಾಗ ತೋರಿಸು, ಗ್ಯಾಸ್ ಖಾಲಿ ಆಗೈತಿ. ಅಯ್ಯೋ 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 ಅಯ್ಯೋ, ಏಟೋ ಹೆಂಗಸ್ರವಂತನು ಹೇಳ್ಬಾರ್ದು ಬಿಡತ್. ಅಮ್ಮಯ್ಯ, ಹೋಗಿ ಕಾಸೋಗಿ ಏನು ಅದೇ ಶಾಶ್ವತ ಹೋಗಿ ಎಲ್ಲ ಗ್ಯಾಸು ಸುಮ್ಮನೆ ಕೆಲ್ಸಕ್ಕೆ ಬರ್ದ ಹೋಗು. ಒಲೆಯಾಗೆ ಒಂದೆರಡು ಒಂದಿಟ್ಟು ಗರಿ ಇಕ್ಕಿ, ಒಂದೆರಡು ಇವು ಸಣ್ಣ ಸಣ್ಣ ಸೌದೆ ಅಂತ ಕಂಕಿ ಅಂತ ಸೌದೆ ಇಕ್ಕಿ ಇಕ್ಕೋ ಹೋಗ್ರ ಅಪ್ಪನ ಮಳ್ಳುತ್ತಿ. ಅದ್ನೇನು ಮನ್ ಮಂತಕ್ಕೆ ಕಾಪಿ ಮಾಡಿಸ್ಕೊಂಡ್ ಕೊಡ್ರಿ, ಕಾಪಿ ಮಾಡಿಸ್ಕೊಂಡ್ ಕೊಡ್ರಿ ಅಂತ ಹಿಡ್ಕೊಂಡು ಓಡಾಡ್ತೀಯಲ್ಲಿ. ಅಯ್ಯೋ ದೇವ್ರಿ. <laughs> ನಿಂಗಜ್ಜ, ಇವಾಗ ಹಂಗೇನೆ ನಿನಗೆ ಗೊತ್ತಿಲ್ಲ, ಸುಮ್ಮನಿರು. ನಿನ್ನ ಕಾಲ್ದಾಗಾದ್ರೆ ನೀನು ಕುಡಿತಿದ್ದೆ. ಆಲೇನೆ ಗ್ಯಾಸ್ಗೆ ರೂಢಿ ಆಗ್ಬಿಟ್ಟೈತೆ. ಗ್ಯಾಸ್ ಇಲ್ಲ ಅಂದರೆ ಅಡುಗೆನೂ ಮಾಡೋಕ್ಕಾಗಲ್ಲ, ಕಾಫಿನೂ ಕುಡಿಯೋಕ್ಕಾಗಲ್ಲ, ಹಂಗಾಗೈತೆ. ಅದಕ್ಕೆ ಏನು ಮಾಡೋಣ, ನಾನು ಭಾಗ್ಯಮ್ಮನ್ ತಂದೆ, ಅವಳ್ದು ಖಾಲಿ ಆಗೈತೆ ಬಿಡು. ಅಲ್ಲೆಲ್ಲ ನಾನು ಹೋಗ್ತೀನಂತ ಅವ್ರು ಯಾರ ಮಂತಕ್ಕ ನಾನು ಮಾಡಿಸ್ಕೊಂಡ್ ಬರ್ತೀನಿ, ಶಾಂತಮ್ಮನ ಮಂತಕ್ಕೆ ಹೋಗ್ತೀನಿ. ಗ್ಯಾಸ್ ಖಾಲಿ ಆಗೈತೆ, ಮನ್ ಮಂತಕ್ಕೆ ನನ್ನ ಮಂತಕ್ಕೆ ಕಾಫಿ ತಪ್ಪಲೆ ಹಿಡ್ಕೊಂಡು ಓಡಾಡ್ತಾಳೆ. ಯಾವ್ದಾಗ ಅಲ್ಲಿ ನಮ್ಮ ಮಂತಕ್ಕೆ ತಂದಿದ್ಲು. ಈಗ ನಿಂತಂಗೆ ನೋಡು ಭಾಗ್ಯಮ್ಮ, ಆಲೇನೆ ಈಗ ಖಾಲಿ ಆಗೈತೆ ಅಂತಾಳೆ. ಮಳ್ಳಿಸ್ಕೊಂಡ್ ಕೊಡ್ಬೇಡ ಕಣೆ. ಅವಳು ಹಿಂಗೇನೆ ಎರಡು ಮೂರು ಊಟನೇ ಹಿಂಗೆ ಒತ್ತಕ್ಕಾಕಿ ಹಾಕ್ತಾಳೆ. ಕುಡಿಯೋಕ್ಕಾಗಲ್ಲ, ನಮ್ಮ ಮನೆ ಗ್ಯಾಸ್ ಖಾಲಿ ಆಗೈತೆ, ಕಾಪಿನ ಒಂದಿಟ್ಟು ಮಳ್ಳಿಸ್ಕೊಂಡ್ ಕೊಡ್ರಿ ಅಂತಾಳೆ. ಅವ್ರ ಇವ್ರ ಮನೆಯಾಗೆ ಕಾಸಿಸ್ಕೊಂಡು ಕುಡ್ದು ಸುಮ್ಮನೆ ಆಗ್ತಾಳೆ. ಅಲ್ಲ, ಭಾರಿ ಇದ್ದಾಳ್ ಕಣೆ ಏನೇ ಅಂದ್ರೂ. ಕಾಸು ಕೊಡಕ್ಕೆ ಹೋಗ್ಬೇಡ ಭಾಗ್ಯಮ್ಮ. ನಾನು ಅದಕ್ಕೆ ಅಂದಾಗ ಒಂದಿಟ್ಟು ಮಳ್ಳಿಸ್ಕೊಂಡು ಕೊಟ್ಟೆ, ತಿರ್ಗಿ ಬಂದ್ರೆ ನಾನೇನಿಲ್ಲ. ಅದಕ್ಕೆ ಕುಕ್ಕರ ಅಕ್ಕಿನೂ ಹಾಕಿ ತಗೊಬತ್ತಾಳೆ. ಎರಡು ವಿಸಲ್ ಹೊಡ್ಸ್ಕೊಡ್ತೀಯನ ಯಾಕ ಸರೋಜಕ್ಕಯ್ಯ ಅಂತ ಬತ್ತಾಳೆ. ನಾನು ಅದಕ್ಕೇನೆ ಇಲ್ಲ ತಾಯಿ ಅಂತ ಅಂತೀನಿ. ಕಾಪಿ ಪಾಪಿ ಯಾತನ ಒಂದಿಟ್ಟು ಬೇಕಾದ್ರೆ ಒಂದು ಸತಿ ಮಾಡ್ಲಿಸ್ಕೊಂಡು ಕೊಡ್ತೀನಿ. ನೀನು ಕುಕ್ಕರಕ್ಕೆ ಅನ್ನ ಹಾಕಿ ಅಲ್ಲ ಅಕ್ಕಿ ಹಾಕಿ ತಕೊಂಬಂದ್ರೆ ನಾನಿಲ್ಲಿ ಮಾಡಿಸ್ಕೊಂಡು ಕೂಗ್ಸ್ಕೊಂಡು ಕೊಡಂತ ತಾಯಿ, ನಮ್ಮ ಮನೆಯಾಗ ನಮ್ಮ ಅಯ್ಯಪ್ಪ ಬೈತಾನೆ ಅಂತೀನಿ ನಾನು. ನಾವೇ ಎದ್ದಾಗ ತುಂಬಿಸ್ಕೊಂಬಂದ್ವಿ ಐತೆ, ನಾನು ಅದಕ್ಕೆ ಇಲ್ಲ ಅಂದೆ. ಕಾಪಿ ಮಾಡಿಸ್ಕೊಂಡು ಕೊಡ್ತೀಯಾ? ತಿರ್ಗಿ ನಾನು ಕ್ಷಣಕ್ಕೆ ಏ ಮಸ್ಕೈ ಸಾರಿಗೆ ಎಲ್ಲ ಒಂದ್ರಕ್ಕೆ ಹಾಕಿದ್ನಿ, ತಪ್ಪಲೆಗೆ ಬೇಸಕ್ಕಾಗಲ್ಲ, ಕುಕ್ಕರ್ಗೆ ಹಾಕಿ ಕೊಡ್ತೀನಿ, ಎರಡು ವಿಸಲ್ ಹೊಡಿಸ್ಕೊಂಡು ಕೊಡು ಅಂತ ತೊತ್ತಳ್ ಬೇಕಾರೆ ಅದನ್ನೂ. ಕಾಪಿ ಏನೋ ಮಾಡಿಸ್ಕೊಂಡು ಕೊಟ್ರೆ ಅದು ನಾನಿಲ್ಲ ಹಿಂಗೆ. ಒಲೆ ಮಾಡಕ್ಕೆ ಏನು ಕಳ್ಕೊಂತಾಳೆ ಮಾಡಿರಾತ. ಒಲೆಯಂಗೆ ಮಾಡೋದು ಏನು ಅಂತದ್ದು ಹೇಳು. ಸೌದೆ ದಿಗಿ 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 ಉರಿತಾವ ಹಂಗೇನೆ. ಬಿಸ್ಲಿಗೆ ಹೊತ್ಕೊನು ಮಣಿಗೆ ಹಂಗೇನೆ ಒಂದು ಈಟ್ ಒಂದೇ ಒಂದು ಸತಿ ಹಚ್ಚಿರ್ ಸಾಕಮ್ಮ, ಕೆಡೋದೇ ಇಲ್ಲ ಒಲೆ ಅಡುಗೆ ಆಗೋವರೆಗೂ. ಮಾಡೋದು ಬಿಟ್ಟು ಒಂದು ಈಟ ನಾನು ತೆಗಿ. ಇವಳು ಹಂಗೆ ಮತ್ತೆ ಇವಳು ಒಳ್ಳೊಳ್ಳೆಳಲ್ಲ ಹಂಗೆ.
ನಾನು ಅದಕ್ಕೆ ಬೈದ್ ಕಳಿಸ್ತೆ ನೋಡು. ಹ್ಞೂ, ಒಯ್ಯ ಮಯ್ಯ ಒಲ್ಯಾಗ ಒಂದಿಟ್ಟು ಮಾಡ್ಲಿಕ್ಕೆ ಅದೇನು ಮನ್ ಮಂತಕ್ ಮನ್ ಮಂತಕ್ ತಗೊಂಡು ಓಡಾಡ್ತೀಯ ಅಂತ. ಏ ಹೇಳು, ಒಂದೇಟನ ಇದಿಲ್ಲ. ಒಂದ್ಸತಿ ಹಂಗೆ ಖಾಲಿ ಆಗಿತ್ತಾ, 3-4 ದಿನ ಬರೀ ಕಂಡಾರ್ ಮನೆಗೆ ಹಂಗೆ ಕೂಗಿಸ್ಕೊಂಡು ಹೋದ್ಲು. ಒಬ್ರ ಮನೆಯಾಗ ಸಾರು ಕೂಗಿಸ್ಕೊಂಡು ಹೋದ್ಲು, ಒಬ್ರ ಮನೆಯಾಗೆ ಅನ್ನ ಕೂಗಿಸ್ಕೊಂಡು ಹೋದ್ಲು, ಎದ್ದೊತ್ತಂಗೆ ಒಬ್ರ ಮನೆಯಾಗ ಕಾಪಿ ಕಾಸ್ಕೊಂಡು ಹೋದ್ಲು. ಹಿಂಗೆ ಮಾಡಿದ್ಲು. ನಾನು ಅದಕ್ಕೆ ಇವತ್ತು ಹೋದ್ರು ಹೋಗ್ಲಿ ಅಂತ ಒಂದು ದೊಡ್ಡ ಕಾಪಿನ ಕಾಸು ಕೊಟ್ಟೆ. ಇನ್ನೇನು ನಾವೇನು ದುಡ್ಡು ಕೊಡ್ತಾರೋ, ನಾವೇನೇನು ಪುಕ್ಸಟೆ ತರಲ್ಲ. ಪುಕ್ಸಟೆ ತರೋದಾದ್ರೆ ಬಿಡಪ್ಪ ಅನ್ಬೋದು. ನಾವು ದುಡ್ಡು ಕೊಡ್ತೋತೀವಿ ಅಂತ ಅದ್ರಾಗೆ ಅವಳಿಗೆಲ್ಲ ನಾವು ಮಾಡ್ಕೊಡ್ಬೇಕಂದ್ರೆ ಹೆಂಗಾಗುತ್ತೆ? ಅರ್ಥ ಮಾಡ್ಕೋಬೇಕು. ಎಲ್ಲರೂ ದುಡ್ಡು ಕೊಟ್ಟು ತಂದಿರ್ತಾರೆ. ಅದೇನೇನು ರೂಪಾಯಿ ಎಂಟಾಣೆ ಅಲ್ಲ, ರೂಪಾಯಿ ಎಂಟಾಣೆ ಆಗಿದ್ರೆ ಬಿಡಪ್ಪ ಅನ್ಬೋದಾಗಿತ್ತು. ಅದು 1000 ರೂಪಾಯಿ ಗಟ್ಟಲೆ ಆಗೈತಿ ಈಗ. 1100, 1200, 300 ಅನ್ನೋ ತಡಿ ರೇಟ್ ಆಗುತ್ತೆ. ಏ ಹೇಳು, ಬೋಲ್ ರೇಟ್ ಮಾಡ್ಯಾರಂತ ಎಲ್ಲರೂ ಗ್ಯಾಸ್ನಾಗ ಅಡುಗೆ ಮಾಡೋಕ್ಕೆ. ಬೋಲ್ ರೇಟ್ ಯಾರ ಮನೆ ನೋಡಿರೋ ಗ್ಯಾಸ್ನಾಗ ಅಡುಗೆ ಮಾಡ್ತೀವಿ, ಗ್ಯಾಸ್ನಾಗ ಅಡುಗೆ ಮಾಡ್ತೀವಿ ಅಂಬಕ್ಕೆ. ಇವಾಗಂತೂ ಬೇಡ ಕಣ್ತಾಯಿ. ಗ್ಯಾಸಿಂದು ಬೋಲ್ ಇದಾಗ್ಬಿಟ್ಟೈತಿ ಇವಾಗ. ಸೌದೆ ತರೋರೆಲ್ಲ ಒಲೆಯಾಗ ಅಡುಗೆ ಮಾಡಾರೇ ಇಲ್ಲ ಹೋಗತ್ತ. ಏ ಹೋಗ್. ಮೊದ್ಲಿಂದಲೂ ಇದೇ ಇತ್ತು ಅಮ್ಮಂಗಾಡ್ತಾರಲ್ಲ ತಾಯಿ ಹೆಂಗಸ್ರು ಹಂಗೇನಿ. ಯಪ್ಪ ದೇವ್ರೆ, ಒಲೆಯ ಕಾಸಿರೋ ಕಾಪಿ ಕುಡಿಯೋಕ್ಕಾಗಲ್ಲ ಅಂದರೆ ಯಾರ ತಿಕ್ಕ ಬುಡ್ಕೊಂಡು ನಕ್ಕಾರಮ್ಮ. ಅಲ್ಲ, ನಾವು ಕೂಲಿ ಹೋಗಿತ್ತಾಗೆ ಸಕ್ಕರೆ, ಟೀ ಸೊಪ್ಪು, ಹಾಲು ಎಲ್ಲ ತಗೊಂಡೋಗ್ತಿದ್ವಿ. ಅಲ್ಲಿ ಯಾವ್ದಾನ ಒಂದು ಮೂರು ಕಲ್ಗೊಂಡಿಕ್ಕಿ ಗನ್ವ ಕಾಪಿ ಕಾಸ್ತಿದ್ವಿ, ಗನ್ವ ಒಂದೊಂದು ಲೋಟ ಕುಡಿತಿದ್ವಿ. ಇವಾಗ ಒಂದು ಈಟ್ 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 ಇರುತ್ತೆ, ಬಾಯಿ ಕೇಳ್ಕೊಂಬಕ್ ಸಾಲದು. ಆಟ್ ಕುಡಿದ್ರೂ ಗ್ಯಾಸ್ನಾಗಳದ್ ಕಾಪಿ ಬೇಕು ಅಂತಾರೆ. ಅಲ್ಲಿ ಇಲ್ಲಿ ಇಲ್ಲಿ ಯಾವ ಕರೆ ಕಾಪಿ ಸ್ಯಾನೇನೋ ಹಾಲು ಒಯ್ತಿರ್ಲಿಲ್ಲ ಅಂತ ಕಾಪಿ ಕಾಸ್ಕೊಂಡು ಗನ್ವ ಕುಡಿತಿದ್ವಿ ಒಂದೊಂದು ಲೋಟನ. ಇವಾಗ ನೋಡು, ಅಯ್ಯಪ್ಪ ದೇವ್ರೆ, ಅಂತ ಹೆಂಗಸ್ರು ಇರ್ತಾರಪ್ಪ ಅಮ್ಮಂಗಾಗುತ್ತೆ. ಸುಮ್ಮನೆ ಇಲ್ಲ ಅಂದರೆ ಕೇಳು, ಇಲ್ಲ ಅಂದರೆ ಯಾವುದಿರಲ್ಲ, ಸುಮ್ಮನೆ ಆಗ್ತಾಳಿಲ್ಲ ಅಂತ ಕಳಿಸ್ರಿ. ನಾನು ಅದಕ್ಕೆ ಅಂದಿದ್ದು ನಮ್ಮಯ್ಯಪ್ಪ, ಇವಾಗ ಏನೋ ನಮ್ಮಯ್ಯಪ್ಪ ನೋಡಿಬಿಟ್ರೆ ಏನಿಲ್ಲ, ಎದ್ದಾಗಿನ ಗ್ಯಾಸ್ ತುಂಬಿಸ್ಕೆ ಬಂದು ಕೊಟ್ಟೈನಿ, ಕೆರೆಗಳಾರ್ಗೆಲ್ಲ ಕಾಪಿ ಕಾಸು ಕಾಸು ಕೊಡ್ತಾಳೆ, ಖಾಲಿ ಆಗಿರೋರ್ಗೆಲ್ಲ ಕಾಪಿ ಮಾಡಿಸ್ಕೊಂಬಂದು ಕೊಡ್ತಾಳೆ ಅಂತ ನಮ್ಮಯ್ಯಪ್ಪ ಏನಿಲ್ಲ ಸೆಂದಕ್ಕೆ ಬೈತಾನೆ. ಅದಕ್ಕೆ ನಾನಿಲ್ಲ, ನಮ್ಮ ಮನೆಯಾಗ ಖಾಲಿ ಆಗೈತೆ ಅಂದೆ. ಇವಾಗಿನ ಹೆಂಗಸ್ರಿಗೆ ಒಲೆಗಳದ್ದು ಕಾಪಿ ಕುಡಿಯೋಕ್ಕಾಗಲ್ವಂತೆ. ಗ್ಯಾಸ್ ಖಾಲಿ ಆದರೆ ಮನ್ ಮಂತ ಕಾಪಿ ತಪ್ಪಲೆ ಇಟ್ಕೊಂಡು ಓಡಾಡ್ತಾರೆ, ಮಳ್ಳಿಸ್ಕೊಂಡು ಕೊಡ್ರಿ ಅಂತ. ನೋಡ್ರಿ. ಹ್ಞೂ, ಅಲ್ಲ, ಒಲೆಯ ಕಾಪಿ ಕಾಸಿ ಕುಡಿಯೋಕ್ಕಾಗಲ್ಲ ಅಂದ್ರೆ ಏನಾಯ್ತು? ಮೊದಲೆಲ್ಲ ಇದೇ ಇತ್ತಿ. ನೀವು ಇಂಥದ್ದೇನಾದ್ರೂ ನಿಮ್ಮ ಹಳ್ಳಿ ಕಡೆ ನೋಡಿದರೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.